ಎಲ್ಲರಿಗೂ ನಮಸ್ತೆ. ನಾನು ಈ ದಿನ ವೈಟ್ ರೈಸ್ ಮಾಡೋದ್ರಿಂದ ಒಂದು ತಿಳಿ ಸಾರು ಮಾಡಿಕೊಂಡು ಒಂದು ಹಾಗಲಕಾಯಿ ಪಲ್ಯ ಹೇಗೆ ಮಾಡೋದು, ನಾನು ಹೇಗೆ ಮಾಡ್ತೇನೆ ಅಂತ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ನಾನಿವತ್ತು ತಿಳಿ ಸಾರು, ಪಲ್ಯ, ಅನ್ನ, ವೈಟ್ ರೈಸು ಮಾಡ್ತಾಯಿದ್ದೇನೆ. ನೋಡಿ, ನಾನು ತಿಳಿ ಸಾರು ಮಾಡಲಿಕ್ಕೋಸ್ಕರ ಒಗ್ಗರಣೆಗಾಗಿ ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಕಾಯಿ ಮೆಣಸು, ಟೊಮೆಟೊ ಮೋರ ಇಟ್ಟಿದ್ದನ್ನು ಹಚ್ಕೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು, ಒಂದು ತುಂಡು ಶುಂಠಿ, ಇಂಗು, ಕೊಬ್ಬರಿ ಎಣ್ಣೆನ ತಗೊಂಡಿದ್ದೇನೆ. ಪಾತ್ರೆನ ಒಲೆ ಮೇಲೆ ಇಟ್ಬಿಟ್ಟು ಅದಕ್ಕೆ 2 ಚಮಚ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳುವ. ನಾನಿಲ್ಲಿ ಯಾವುದೇ ಬೇಳೆ ಕಾಳುಗಳನ್ನು ಉಪಯೋಗಿಸ್ತಾ ಇಲ್ಲ. ತಿಳಿ ಸಾರಂದರೆ ತಿಳಿಯಾಗಿ ಸೂಪ್ ಥರ ಇರ್ತದೆ ಅದು, ಕುಡಿಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಊಟ ಮಾಡಲಿಕ್ಕೂ ಕೂಡ ವೈಟ್ ರೈಸ್ಗೆ ತುಂಬ ಚೆನ್ನಾಗಾಗ್ತದೆ. ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಎಲ್ಲನೂ ಪಟ ಪಟ ಸಿಡಿಯುವಂತೆ ಒಗ್ಗರಣೆಗೆ ಹಾಕ್ಕೊಳ್ಳುವ ನಾವು. ನಂತರ ಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಹಚ್ಚಿಟ್ಕೊಂಡಂಥ ಟೊಮೆಟೊವನ್ನು ಹಾಕ್ಕೊಳ್ಳೋಣ. ಟೊಮೆಟೊ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆಯಲ್ಲೇ ಅದು ಫ್ರೈ ಆಗೋ ಥರ ನೋಡ್ಕೊಳ್ಳುವ. ಫಸ್ಟಿಗೆ ಯಾವುದೇ ನೀರನ್ನು ಹಾಕೋದು ಬೇಡ, ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಲಿ, ಅದು ಎಣ್ಣೆಯಲ್ಲೇ ಬಾಡ್ಕೊಳ್ಳಿ. ಯಾವುದೇ ಬೇಳೆ ಹಾಕದೇ ಇರೋ ಕಾರಣ ಟೊಮೆಟೊವೇ ರಸ ಬಿಟ್ಬಿಟ್ಟು ಸ್ವಲ್ಪ ಚೆನ್ನಾಗಾಗಬೇಕದು. ರಸಂ ಚೆನ್ನಾಗಾಗಬೇಕಂದ್ರೆ ಟೊಮೆಟೊದಲ್ಲಿ ಬೆಂದು ರಸ ಬಿಡಬೇಕಾಗತ್ತೆ. ಅದಕ್ಕೋಸ್ಕರ ಯಾವುದೇ ನೀರನ್ನು ಫಸ್ಟಿಗೆ ಹಾಕ್ಕೊಳ್ಳೋದಿಲ್ಲ. ಇನ್ನೂ ಅತಿಯಾಗಿ ಗಟ್ಟಿಯಾಗಿರುವಂಥ ಟೊಮೆಟೊ ಬರ್ತದೆ, ಅಂಥವಕ್ಕಾದರೆ ಒಂದು ಕಾಲು ಲೋಟ ನೀರನ್ನು ಹಾಕ್ಕೊಳ್ಳಿ. ಹಚ್ಚಿಟ್ಕೊಂಡಂಥ ಕಾಯಿ ಮೆಣಸನ್ನು ಕೂಡ ಇವಾಗಲೇ ಹಾಕ್ಕೊಳ್ಬೇಕು, ಅದು ಖಾರ ಬಿಡ್ತದೆ. ಶುಂಠಿ ಕೂಡ ಹಾಕ್ಕೊಳ್ಳುವ. ಹಾಗೆ ಇಂಗು, ಉಪ್ಪು ಎಲ್ಲವನ್ನು ಸೇರಿಸ್ಕೊಂಡು ಒಗ್ಗರಣೆ ಬಾಡಲಿಕ್ಕೆ ಬಿಡೋಣ. ಅರಿಶಿನ ಪುಡಿ ಅರ್ಧ ಚಮಚ ಇಟ್ಕೊಂಡಿದ್ದನ್ನು ಕೂಡ ಹಾಕ್ಕೊಳ್ಳುವ. ಅದು ಎಣ್ಣೆಯಲ್ಲಿ ಬಾಡಲಿಕ್ಕೆ ಬಿಟ್ಟು ಬಿಡುವ. ಒಂದು 10 ನಿಮಿಷ ಬಿಡೋಣ, ಚೆನ್ನಾಗಿ ಬಾಡ್ತದೆ. ಹಿಂಗೆ ಹಾಕಿಬಿಟ್ಟು ಬಿಟ್ಟು ಬಿಡೋಣ. ನೋಡಿ, ಇದು ರಸಂ ತುಂಬಾ ಚೆನ್ನಾಗಿರ್ತದೆ. ನೀವು ಒಮ್ಮೆ ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟಿಯಾಗಿರ್ತದೆ. ಹಾಗೆ ಬಿಸಿ ಬಿಸಿ ಕುಡಿಲಿಕ್ಕೆ ಮಳೆ ಬರುವಾಗೆಲ್ಲ ಸೂಪ್ ಕುಡಿತೇವಲ್ಲ ನಾವು ಎಲ್ಲ ಕಡೆ ಈಗ ಹೋದಾಗೆಲ್ಲ, ಆವಾಗ ಅದೇ ಥರ ಚೆನ್ನಾಗಿ ಬರ್ತದೆ ಇದು. ಉಪ್ಪು ಖಾರ ಎಲ್ಲ ಮೇಯ್ನಾಗಿ ಇದಕ್ಕೆ ಜೀರಿಗೆ ಹಾಕಬೇಕು ನೀವು ಒಗ್ಗರಣೆಗೆ, ಮರಿಬೇಡಿ. ಜೀರಿಗೆ ಹಾಕಿದಾಗ ತುಂಬ ಘಮ್ ಅಂತ ಸ್ಮೆಲ್ ಬರ್ತದೆ. ನೋಡಿ, ಈ ಥರ ಬಾಡಬೇಕು. ಬಾಡಿದಾಗ ಅದರ ರಸ ಬಿಡ್ತದಲ್ಲ, ರಸ ಬಿಟ್ಟಾಗ ರಸಂ ತಿಳಿ ಸಾರು ಚೆನ್ನಾಗಿರ್ತದೆ. ಅದಕ್ಕೆ ಒಂದು ತುಂಡು ಬೆಲ್ಲ ಕೂಡ ಹಾಕ್ಕೊಳ್ಳುವ, ಟೇಸ್ಟ್ ಆಗಿರ್ತದೆ. ಬೆಲ್ಲ ಹಾಕಿಬಿಟ್ಟು ಅದಕ್ಕೆ ನಮಗೆ ಎಷ್ಟು ಸಾರು ಬೇಕು ಅಷ್ಟು ನೀರು ಹಾಕ್ಕೊಳ್ಳುವ. ನಾವು ಹಾಕಿರುವಂಥ ಟೊಮೆಟೊ ಕ್ವಾಂಟಿಟಿಗೆ ಇಷ್ಟು ಸಾಕಾಗ್ತದೆ. ಇದನ್ನೇ ಕುಡಿಯೋದು ಕೂಡ ಮಾಡ್ತಾರೆ ನಮ್ಮ ಮನೇಲಿ, ಊಟ ಕೂಡ ಇದರಲ್ಲೇ ಮಾಡಿಕೊಳ್ಳುವ. ಇದನ್ನು ಕುದಿಸಿ, ಚೆನ್ನಾಗಿ ಕುದಿಸ್ಬಿಟ್ಟು ಇಳಿಸ್ಕೊಳ್ಳುವ. ಕುದಿಸುವಾಗ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡದ್ದನ್ನು ಹಾಕಿಬಿಟ್ಟು ಕುದಿಸಿ ಇಳಿಸುವ. ಎಷ್ಟು ಉಪ್ಪು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಕುದಿಸ್ಬಿಟ್ಟು ಸಾರನ್ನು ಫಸ್ಟಿಗೆ ಇಳಿಸ್ಕೊಡುವ. ನೋಡಿ, ತಿಳಿ ಸಾರು ಎಷ್ಟು ಚೆನ್ನಾಗಿ ಬಂದಿದೆ. ಇದು ಘಮ್ ಅಂತ ಇರ್ತದೆ. ನೀವು ಮಾಡ್ಕೊಂಡು ನೋಡಿ, ಊಟ ಮಾಡಲಿಕ್ಕೆ ಅರ್ಜೆಂಟಿಗೆ ಚೆನ್ನಾಗಿರ್ತದೆ. ಹಾಗೆ ನಾನು ಹಾಗಲಕಾಯಿ ತೊಗೊಂಡಿದ್ನೆಲ್ಲ ಪಲ್ಯ ಮಾಡಲಿಕ್ಕೆ, ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೇನೆ. 1 ಕಪ್ ಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ, ಸಾಸಿವೆ, ಉದ್ದಿನಬೇಳೆ, ಕರಿಬೇವು, ಅರ್ಶಿನ ಪುಡಿ. ಒಂಚೂರು ಹಾಗಲಕಾಯಿ ಆದ್ದರಿಂದ ಕಹಿ ಆಗಿರ್ತದಲ್ಲ, ಸ್ವಲ್ಪ ಬೆಲ್ಲ, ಒಂದು ದೊಡ್ಡ ಲಿಂಬೆಹಣ್ಣು ಗಾತ್ರದ ಬೆಲ್ಲ ಇಟ್ಕೊಳ್ಬೇಕು. ಇದು ಮಸಾಲೆ ಪೌಡ್ರು, ಖಾರ ಪೌಡ್ರು ನಾನು ಮನೆಯಲ್ಲೇ ಮಾಡಿಟ್ಕೊಳ್ತೇನೆ. ಎಲ್ಲ ಸಾಮಾನುಗಳನ್ನು ಬಳಸಿ, ಮೆಣಸು, ಬ್ಯಾಡಗಿ ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತ್ಯಕಾಳು ಎಲ್ಲ ಬಳಸಿ ಮನೆಯಲ್ಲೇ ನಾನು ಮಾಡಿಟ್ಕೊಂಡಿರ್ತೇವೆ. ನೀವು ಕೂಡ ಮಾಡ್ಕೊಳ್ಳಿ. ಹೀಗೆ ಎಲ್ಲ ತರಕಾರಿಗಳನ್ನ ಒಗ್ಗರಣೆ ಹಾಕ್ಕೊಳ್ಳಿಕ್ಕೆ ಚೆನ್ನಾಗಾಗ್ತದೆ. ನಾವು ಪಾತ್ರೆನ ಒಲೆ ಮೇಲಿಟ್ಟು 1-2 ಚಮಚ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಉದ್ದಿನಬೇಳೆ, ಸಾಸಿವೆ, ಬೇವಿನ ಸೊಪ್ಪು ಎಲ್ಲನೂ ಹಾಕ್ಕೊಳ್ಳುವ. ನಾನು ಈ ಹಾಗಲಕಾಯಿ ಪಲ್ಯಕ್ಕೆ ಈರುಳ್ಳಿಯನ್ನು ಹಾಕೋದಿಲ್ಲ. ಅದು ಸಿಹಿ ಹಾಕೋದ್ರಿಂದ, ಸಿಹಿ ಆಗಿರೋದ್ರಿಂದ ಈರುಳ್ಳಿ ಹಾಕಿದರೆ ಚೆನ್ನಾಗಿ ಬರೋದಿಲ್ಲ. ಸಿಹಿ ನಾವು ಉಪಯೋಗಿಸುವಂಥ ಪದಾರ್ಥಕ್ಕೆ ಈರುಳ್ಳಿ ಹಾಕಿದರೆ ನನಗೆ ಚೆನ್ನಾಗಿ ಬರೋದಿಲ್ಲ. ನಾನು ಅದಕ್ಕೆ ಯಾವುದಕ್ಕೂ ಸಿಹಿ ಹಾಕೋದಾದರೆ ಈರುಳ್ಳಿಯನ್ನು ಹಾಕೋದಿಲ್ಲ. ಈಗ ಒಗ್ಗರಣೆ ರೆಡಿಯಾಗಿದೆ. ಹೆಚ್ಚಿಟ್ಕೊಂಡಂಥ ಹಾಗಲಕಾಯಿಯನ್ನು ಇದಕ್ಕೆ ಹಾಕ್ಕೊಳ್ಳುವ. ಹಾಕಿಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಕೂಡ ಬಾಡಿಸ್ಕೊಳ್ಬೇಕು. ಅದು ಕಹಿ ಅಂಶ ಸ್ವಲ್ಪ ಕಡಿಮೆ ಆಗ್ತದೆ. ಎಣ್ಣೆಲೇ ಕೈ ಆಡಿಸ್ಬಿಟ್ಟು ಬಾಡಿಸ್ಕೊಳ್ಳಿಕ್ಕೆ ಬಿಟ್ಬಿಡುವ. ಇದು ಹಾಗೆ ಬಾಡ್ತಾ ಇರುವಾಗಲೇ ನಾವು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಇದಕ್ಕೆ ಹಾಕಿಬಿಟ್ಟು ಮುಚ್ಚಿಬಿಟ್ಟು ಒಂದು 10 ನಿಮಿಷ ಇಡೋಣ. ಆಗ ಬಾಡಿ ಚೆನ್ನಾಗಾಗ್ತದೆ ಅದು. ನೋಡಿ, ಇವಾಗ ಸ್ವಲ್ಪ ಬಾಡಿದೆ. ಇನ್ನೊಂದು ಸ್ವಲ್ಪ ಬಾಡಿದ್ರೆ ನಾವು ಅದಕ್ಕೆ ಒಂದು 2 ಲೋಟ, 1 ಲೋಟ ಆಗುವಷ್ಟು ನೀರು ಹಾಕ್ಕೊಂಡು, ಎಷ್ಟು ನೀರು ಬೇಕು ನೀವು ಅಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೇನೆ. ನೀವು ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಇದಕ್ಕೆ ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕಿಬಿಟ್ಟು ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಒಂದು 10 ನಿಮಿಷ ಬೇಯಲಿಕ್ಕೆ ಬಿಟ್ಬಿಡೋಣ. ನೋಡಿ, ಇದು ಜೀವಕ್ಕೆ, ಹಾಗಲಕಾಯಿ ಕಹಿ ಅಂಶ ಇರೋದ್ರಿಂದ ಜೀವಕ್ಕೆ ತುಂಬ ಒಳ್ಳೆಯದು, ಹೆಲ್ತಿಗೆ. ಶುಗರ್ನವರೆಲ್ಲ ಹಸಿಯಾಗೆ ತಿಂತಾರೆ. ಹಾಗೆ ನಾವು ಯಾವಾಗಲೂ ಆವಾಗ ಆವಾಗ ಮಾಡಿ ತಿನ್ನಬೇಕಾಗ್ತದೆ, ಹೆಲ್ತಿಗೆ ಒಳ್ಳೆಯದಾಗ್ತದೆ. ನೀವು ಕೂಡ ಮಾಡ್ಕೊಂಡು ನೋಡಿ. ನೋಡಿ, ಇವಾಗ ಬಾಡಿದೆ. ನಾನು ಅದಕ್ಕೆ ಒಂದು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ತಾಯಿದ್ದೇನೆ. ನೋಡಿ, ಅದು ಮುಳುಗುವಷ್ಟು ನೀರು ಮಾತ್ರ ಹಾಕ್ಕೊಳ್ತಾ ಇದ್ದೇನೆ. ನೀವು ಕೂಡ ಎಷ್ಟು ಮಾಡ್ತೀರೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಹಾಕಿ ಇವಾಗ ಹಾಗಲಕಾಯಿ ಬೆಂದಿದೆ ನೋಡಿ. ನಾನು ಇಟ್ಕೊಂಡಂಥ ಖಾರ ಪುಡಿ ನೋಡಿ, ಇದು ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು, ಯಾವುದೇ ಅಂಗಡಿಯ ಪುಡಿಯಲ್ಲ. ಎಲ್ಲ ಸಾಮಾನನ್ನು ಆವಾಗಲೇ ಹೇಳಿದ್ನಲ್ಲ, ಹಾಕಿಬಿಟ್ಟು ಮಾಡ್ಕೊಂಡಿರೋದು. ಇದೊಂದು 2-3 ಚಮಚ ಹುಣಸೆ ಹುಳಿಯನ್ನು ಹಾಕ್ಕೊಳ್ಳಿ. ಇದು ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಮಿಕ್ಸ್ ಆದವಾಗಲೇ, ಕಹಿ ಎಲ್ಲ ಮಿಕ್ಸ್ ಆದವಾಗಲೇ ಹಾಗಲಕಾಯಿ ಪಲ್ಯ ಟೇಸ್ಟ್ ಆಗಿರ್ತದೆ. ಇದು ತುಂಬ ಟೇಸ್ಟ್ ಆಗಿರ್ತದೆ. ನಮ್ಮ ಮನೇಲಿ ಇದು ಭಾರಿ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಆವಾಗವಾಗ ನಾವು ಮಾಡ್ತಾಯಿರ್ತೇವೆ. ಅದನ್ನು ನಿಮ್ಮೊಂದಿಗೆ ನಾನು ಡೈಲಿ ಏನು ಮಾಡ್ತೇನೆ ಅದನ್ನು ಹಂಚ್ಕೊಂಡಿದ್ದೇನೆ. ನೋಡಿ, ಹಸಿ ತೆಂಗಿನಕಾಯಿ ತುರಿ ಒಂದು ಕಪ್ಪು ಸಣ್ಣಗೆ ತುರಿದ್ಬಿಟ್ಟು ಹಸಿ ತೆಂಗಿನಕಾಯಿನ ಒಂದು ಕಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳುವಾಗ ನಿಮಗೆ ನೀರು ಕಡಿಮೆ ಆದರೆ ತಳ ಹಿಡಿತದೆ ಪಾತ್ರೆ ಅನಿಸಿದೆ, ಒಂದು ಚೂರು ಒಂದು ಕಾಲು ಲೋಟ ನೀರು ಹಾಕ್ಕೊಳ್ಳಿ. ಮತ್ತು ಉಪ್ಪು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿ, ಎಲ್ಲನೂ ಮಿಕ್ಸಾಗಿ ಬೆಂದುಬಿಟ್ಟು ಚೆನ್ನಾಗಾಗಿದೆ, ಸೂಪರಾಗಿದೆ ಪಲ್ಯ. ಊಟ ಕೂಡ ರೆಡಿಯಾಗಿದೆ. ನೋಡಿ, ಪಲ್ಯ ಒಂದೆರಡು ಹಪ್ಪಳ ಇಟ್ಕೊಂಡು ವೈಟ್ ರೈಸಿಗೆ ನಾವು ತಿಳಿ ಸಾರನ್ನು ಹಾಕಿಬಿಟ್ಟು ಊಟ ಮಾಡೋಣ ಸ್ನೇಹಿತರೆ. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ, ಪಲ್ಯ ಎಷ್ಟು ಸೂಪರಾಗಿದೆ. ಬನ್ನಿ ಊಟ ಮಾಡುವ. ಎಲ್ಲರಿಗೂ ನಮಸ್ಕಾರ.